ಬಯೋಟೋರಿಯಮ್ ಪ್ರೊಡಕ್ಟ್ ಅನ್ನು ಕೊಟ್ಟಿದ್ದೀವಿ ಅವರಿಗೆ. ಈ ಪ್ರಾಡಕ್ಟ್ ಅನ್ನು ಇವತ್ತು ಸತತವಾಗಿ ಎಷ್ಟು ತಿಂಗಳ ದಿವಸದಿಂದ ಯೂಸ್ ಮಾಡ್ತಾ ಇದ್ದೀರಾ ಸರ್ ನೀವು? ಹತ್ತಿರ ಹತ್ತಿರ ಎಷ್ಟು ಸಮಯ ಆಯ್ತು ಇದನ್ನು ಸ್ಟಾರ್ಟ್ ಮಾಡಿ?
ನಾವೀಗ ರೀಸೆಂಟ್ ಒಂದು ತಿಂಗಳು ಸ್ಟಾ ಆಯಿತು.
ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀವಿ.
ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀವಿ.
ಓಕೆ ಸರ್, ಇದರಲ್ಲಿ ನಿಮಗೆ ಏನು ರಿಸಲ್ಟ್ ಬಂತು ಮತ್ತೆ ಏನು ನೀವು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀರಿ ಸರ್?
ನಮಗೆ ಸರ್ ಒಂದು ಸಣ್ಣ ಆಕ್ಸಿಡೆಂಟ್ ಆಗಿತ್ತು, ತಲೆ ಇಂಜುರಿ ಆಗಿತ್ತು.
ಓಕೆ.
ನಮಗೆ ನಮಗೊಂದು ಸಿಕ್ಸ್ ಡೇಸ್ ಅನ್ಕಾನ್ಷಿಯಸ್ ಆಗಿದೆ.
ಓಕೆ.
ಹಾಸ್ಪಿಟ್ಲಿಂದ ಹೊರಗಡೆ ಬಂದು ಪ್ರತಿ ದಿನ ನಮಗೆ ತಲೆನೋವು, ಕುತ್ತಿಗೆ ನೋವು, ಕತ್ತು ಹೀಗೆ ತಿರ್ಗಿಸಾಗ ಹೀಗೆ ತಿರ್ಗಿಸಾಗ ಆಗ್ತಿರಲ್ಲ, ಮಲ್ಕೊಂಡ್ರೆ ಹೇಳೋಕ್ಕಾಗಲ್ಲ. ಹಂಗಾಗಿ ಹೇಳಿದ್ರು ನಮ್ಮ ಸ್ನೇಹಿತರು ಗುರುಮೂರ್ತಿಯವರು ಒಂದು ಆಪರ್ಚುನಿಟಿ ಕೊಟ್ಟರು.
Yes.
ಈ ಥರ ಇದೆ ಅಂತ ನೋಡಿ ಒಂದ್ಸಲ ಟ್ರೈ ಮಾಡಿ, ಯಾಕೆ ಮಾಡಬಾರ್ದು ನೀವು ಅಂತ ಹೇಳಿದ್ರು.
ಓಕೆ.
ಸರಿ ತರ್ಸೋಣ ಅಂದ್ಬಿಟ್ಟು ಇಮಿಡಿಯೇಟ್ಲಿ ನಾವು ಬುಕ್ ಮಾಡಿದ್ವಿ.
Okay.
ಈಗ ನಾನು ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ.
ಪ್ರೀಮಿಯಂ ಕ್ವಾಲಿಟಿ ಇದೆ.
ಹಾಂ.
ಸರ್, ನಾನು ಪ್ರತಿನಿತ್ಯ ಆ್ಯಂಟಿಬಯೋಟಿಕ್ ತಗೋತಾ ಇದ್ದೆ, ಡೈಲಿ ಡೈಲಿ ತಗೋತಾ ಇದ್ದೆ.
ಡೈಲಿ ಆ್ಯಂಟಿಬಯೋಟಿಕ್ ತಗೊಳ್ತಾ ಇದ್ದೀರಿ. ಓಕೆ.
ಇವಾಗ ನಾನು ಆಲ್ಟರ್ನೇಟ್ ಆಗಿ ತಗೋತಾ ಇದ್ದೀನಿ, ವೀಕ್ಲಿ ಇಲ್ಲ ಟೆನ್ ಡೇಸಿಗೆ ಒಂದ್ಸಲ ತಗೋತಾ ಇದ್ದೀನಿ.
Okay, very good.
ಈಗ ಫಿಫ್ಟಿ ಪರ್ಸೆಂಟ್ ರಿಲೀಫ್ ಆಗಿದೆ.
Okay, very good.
ಖಂಡಿತ ಚೆನ್ನಾಗಿ ಎಲ್ಲ ಯೂಸ್ ಮಾಡ್ಬೋದು, ಒಳ್ಳೆ ಪ್ರಾಡಕ್ಟು.
ಓಕೆ.
ಸೊ ನಾನು ಸರ್ ನಿದ್ದೆ ಅಂತ ಅಂದರೆ ಸರ್ ಮಲ್ಕೊಂಡ್ರೆ ಹಾಸಿಗೆಯಿಂದ ಏಳಕ್ಕೆ ಮನ್ಸು ಬರಲ್ಲ, ಒಳ್ಳೆ ನಿದ್ದೆ ಬರುತ್ತೆ.
ನಿದ್ದೆ ನಿದ್ದೆ ಬಗ್ಗೆ ಹೇಗೆ ಹೇಳ್ತಾ ಇದ್ರಿ ನೀವು? Okay. ಓಕೆ.
ಹ್ಮ್, ಖಂಡಿತವಾಗ್ಲೂ ಜನಗಳು ಯೂಸ್ ಮಾಡಬೇಕು.
Yes.
Sir ನನ್ನ ಸೊಲ್ಯೂಷನ್ ಏನು ಅಂತಂದರೆ ಈಗ ನನಗೆ ತುಂಬ ಅಂದರೆ ತುಂಬ ಹೆಡ್ಡೇಕು, ಹೊರಗಡೆ ಹೋಗೋಕ್ಕೆ ಆಗ್ತಿಲ್ಲ, ಯಾವಾಗಲೂ ಮಲ್ಕೊಂಡಂಗೆ ಇರ್ತಾ ಇದ್ದೆ.
ಓಕೆ. ಓಕೆ.
ಸೊ ಚೆನ್ನಾಗಿದೆ ರಿಸಲ್ಟ್, ಪ್ರಾಡಕ್ಟ್ ಚೆನ್ನಾಗಿದೆ.
Yes.
So use ಮಾಡ್ಬೋದು ಸರ್, ಕಸ್ಟಮರ್ಗಳೆಲ್ಲ ತೊಗೊಳ್ಳಿ, ಯೂಸ್ ಮಾಡಲಿ, ರಿಸಲ್ಟ್ ತುಂಬ ಚೆನ್ನಾಗಿದೆ.
Yes. Yes.
ಅಷ್ಟೇ ನಮ್ಮ ಕಡೆಯಿಂದ ಚೆನ್ನಾಗಿದೆ.
Thank you sir. ಇವತ್ತು ಸರ್ ಸರ್ ಜೊತೆ ಅದೇ ನಾವು ಇವತ್ತು ರಾಮನಾಥಪುರದಲ್ಲಿದ್ದೀವಿ. ತುಂಬ ಖುಷಿ ಆಗ್ತಿರೋ ಒಂದು ವಿಷಯ ಏನಂದರೆ, ಇವತ್ತು ಒಂದು ತಿಂಗಳಿಂದ ಯೂಸ್ ಮಾಡಿ ಇದರಲ್ಲಿ ರಿಸಲ್ಟ್ನ ಮಹತ್ವವನ್ನು ಹೇಳ್ತಾ ಇದ್ದಾರೆ. ಈಗ ಅವರು ರೆಗ್ಯುಲರ್ ಆಗಿ ಏನು ಪೇನ್ ಕಿಲ್ಲರ್ ಥರ ಟ್ಯಾಬ್ಲೆಟ್ಸ್ ಏನು ತಗೊಳ್ತಾ ಇದ್ರು, ಅದನ್ನು ತಗೊಳ್ಳೋದನ್ನು ಕೂಡ ಕಂಪ್ಲೀಟ್ ಇವತ್ತು ತಿಂಗಳಿಗೆ ಒಂದು ಎರಡು ಮೂರು ಸಲ ತಗೊಳ್ತಾರೆ. ಬಿಟ್ಟರೆ ಆಲ್ಮೋಸ್ಟ್ ನಿದ್ದೆ ವಿಚಾರ ಇರ್ಬೋದು, ಅವರ ಪೇನ್ ಕಿಲ್ಲರ್ ರಿಲೇಟೆಡ್ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ತುಂಬ ರಿಸಲ್ಟ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಸ್ಪೆಷಲಿ ಸುಧಾಕರ್ ಸರ್ ಮತ್ತು ಗುರುಮೂರ್ತಿ ಸರ್, ಯೋಗೀಶ್ ಸರ್ ಕೂಡ thanks ಹೇಳ್ತಾ ಇವತ್ತು ಈ ಬಯೋಟೋರಿಯಂನ ಡಾಕ್ಟರ್ ಸಾಗರ್ ಜೋಶಿ ಸರ್.